ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಶಕ್ತಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, DVGಯವರ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ಭಕ್ತ ಕುಂಬಾರ ಸಿನಿಮಾದ PB ಶ್ರೀನಿವಾಸರವರು ಹಾಡಿರುವಂಥ ಒಂದು ಹಾಡು ಭಾಳ ಫೇಮಸ್ ಹಾಡೋದು. ಆ ಹಾಡು ಹೀಗಿದೆ: ಮಾನವ ಮೂಳೆ ಮಾಂಸದ ತಡಿಕೆ, ಇದರ ಮೇಲಿದೆ ತೊಗಲಿನ ಹೊದಿಕೆ ಅಂತೇನೋ ಬರ್ತದೆ ಆ ಹಾಡು. ಅಂದರೆ ಕವಿಗಳಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಮಾನವ ದೇಹ ಏನಿದೆ ಅದು ಮೂಳೆ ಮಾಂಸಗಳ ತಡಿಕೆ ಅಷ್ಟೇ ಅದು ಅನ್ನೋದನ್ನು ಕವಿ ಆ ಕಾಂಟೆಕ್ಸ್ಟಲ್ಲಿ ಏನು ಹೇಳ್ತಾರೆ ಅದು ಸರಿ ಅನಿಸುತ್ತೆ. ಆದರೆ ಕೆಲವು ವರ್ಷಗಳ ಹಿಂದೆ ಹಿರಿಯ ನಟಿ ಲಕ್ಷ್ಮಿಯವ್ರದ್ದು ಒಂದು ಇಂಟರ್ವ್ಯೂ ಬಂದಿತ್ತು. ಆ ಇಂಟರ್ವ್ಯೂ ಜೋಗಿಯವರು ಮಾಡ್ತಾಯಿದ್ರು. ಆ ಇಂಟರ್ವ್ಯೂನಲ್ಲಿ ಲಕ್ಷ್ಮಿಯವರು ಒಂದು ಮಾತನ್ನು ಹೇಳ್ತಾರೆ, ಈ ದೇಹ ಅನ್ನೋದು ನಮ್ಮ ಮನೆ, ಈ ಮನೆಯಲ್ಲೇ ನಾವು ಸಾಯೋ ತನಕ ವಾಸ ಮಾಡಬೇಕು. ಈ ವಾಸ ಏನು ಮಾಡ್ತೀವಿ, ಈ ಮನೆಯದು ಜವಾಬ್ದಾರಿ ನಮ್ಮದೇ, ನಾವೇ ಅದನ್ನು ಪೋಷಣೆ ಮಾಡಬೇಕು, ಅದನ್ನು ಕೇರ್ ತಗೋಬೇಕು ಅನ್ನೋದನ್ನು ಲಕ್ಷ್ಮಿಯವರು ಆ ಇಂಟರ್ವ್ಯೂನಲ್ಲಿ ಹೇಳಿದ್ರು. ಇದೇ ಮಾತನ್ನು DVGಯವರು ಒಂದು ಕಗ್ಗದಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಕಾಯವನು ಮೃದ್ಭಾಂಡ ಮಾಂಸಪಿಂಡವೆನ್ನುತ್ತೆ ಹೇಯ ಒಂದೊಡಾತ್ಮಂಗಪ್ಪುದೇನೋ, ಆಯುಧವನದನು ತೊರೆದಾತ್ಮನೇಂಗೈದಪನು, ನ್ಯಾಯ ತನುಮಿಗವಿರಲಿ ಮಂಕುತಿಮ್ಮ ಅಂತ dvg ಹೇಳ್ತಾರೆ. ಈ ಕಗ್ಗದ ಅರ್ಥ ಏನಪ್ಪ ಅಂದರೆ, ಕಾಯವನು ಮೃದ್ಭಾಂಡ ಮಾಂಸಪಿಂಡವೆನ್ನುತ್ತೆ ಹೇಯವೆಂದೊಡಾತ್ಮಂಗಪ್ಪುದೇನೋ. ಈ ದೇಹನ ಮಣ್ಣಿನ ಮಡಿಕೆ, ಮಾಂಸದ ತಡಿಕೆ ಅಂತೆಲ್ಲ ಜರೆದು ತಾತ್ಸಾರ ಮಾಡಿದ್ರೆ ಅದನ್ನು ಆತ್ಮ ಒಪ್ಪೋದಿಲ್ಲ ಅಂತ dvg ಹೇಳ್ತಾರೆ. ಯಾಕೆ DVGಯವರು ದೇಹದ ಬಗ್ಗೆ ತಾತ್ಸಾರ ಮಾಡಬಾರ್ದು ಅಂತ ಹೇಳ್ತಾರೆ ಅಂದರೆ, ಮುಂದೆ ಹೇಳ್ತಾರೆ, ಆಯುಧವನದನು ತೊರೆದಾತ್ಮನೇನ್ಗೈದಪ್ಪನು. ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ನಮಗಿರೋ ಆಯುಧನೇ ಈ ದೇಹ, ನಮ್ಮ ಆತ್ಮಕ್ಕಿರುವಂಥ ದೇಹ ಆಯುಧನೇ ಈ ದೇಹ. ಆ ದೇಹನ ತೊರೆದು ಆಯುಧವನದನು ತೊರೆದಾತ್ಮನೇಂಗೈದಪ್ಪನು, ಏನು ತಾನೇ ಸಾಧಿಸಬಲ್ಲ ಅನ್ನೋ ಪ್ರಶ್ನೆ ಕೇಳ್ತಾ ನ್ಯಾಯ ತನುಮಿಗವಿರಲಿ ಮಂಕುತಿಮ್ಮ ಅಂದರೆ ಶರೀರಕ್ಕೆ ಏನು ನ್ಯಾಯ ಒದಗಿಸಬೇಕೋ ಅದನ್ನು ಒದಗಿಸು. ಆತ್ಮನೇ ದೊಡ್ಡದು ಅಂತ ತಾತ್ಸಾರ ಮಾಡಿ ಶರೀರನ ಚಿಕ್ಕದು ಆತ್ಮ ದೊಡ್ಡದು ಅನ್ನೋ ತಾತ್ಸಾರದ ಭಾವ ನಿನಗೆ ಬೇಡ ಅನ್ನೋದನ್ನು dvg ಇಲ್ಲಿ ಹೇಳ್ತಾರೆ. ಸೊ ಆತ್ಮದ ಬಗ್ಗೆ ಎಷ್ಟು ಗೌರವ ನಮಗಿರ್ತದೋ ಅಷ್ಟೇ ಗೌರವ ಮೌಲ್ಯನ ನಾವು ದೇಹಕ್ಕೂ ಕೊಡಬೇಕು ಅನ್ನೋ ಮಾತನ್ನು dvg ಇಲ್ಲಿ ಹೇಳ್ತಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.